Kushalanagar ಶ್ರೀ ಗಣಪತಿ ರಥೋತ್ಸವದ ಅಂಗವಾಗಿ ನೂರ ನಾಲ್ಕನೇ ವರ್ಷದ ಗೋಪುರ ದರ್ಶನಕ್ಕೆ ಚಾಲನೆ. Kushalanagar ಶ್ರೀ ಗಣಪತಿ ರಥೋತ್ಸವದ ಅಂಗವಾಗಿ ಜಾತ್ರಾ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನೂರ ನಾಲ್ಕನೇ ವರ್ಷದ ಗೋಪುರ ದರ್ಶನಕ್ಕೆ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರಗೌಡ ಚಾಲನೆ ನೀಡಿ ಮಾತನಾಡಿ, ಕಳೆದ ಬಾರಿಗಿಂತಲೂ ಈ ಬಾರಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕುಶಾಲನಗರದ ಗೋಪುರ ದರ್ಶನಕ್ಕೆ ಮೆರುಗು ನೀಡಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ನಾವು ಕೂಡ ಪ್ರಾಣಿಗಳನ್ನ ಬಹಳಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೇವೆ. ಕಾರ್ಯಕ್ರಮ ಆಯೋಜಕರಿಗೆ ಪ್ರೀತಿಪೂರ್ವಕವಾದಂತಹ ನಮನವನ್ನ ಸಲ್ಲಿಸಿದರು. ಇದೇ ಸಂದರ್ಭ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್, ಶಾಸಕರ ಆಪ್ತ ಸಹಾಯಕ ಹೆಬ್ಬಾಲೆ ರಂಜನ್, ಎಂಕೆ ದಿನೇಶ್, ಶಿವಶಂಕರ್, ಕಿರಣ್, ಚಂದನ್, ರೋಷನ್, ಜಿಬಿ ಜಗದೀಶ್ ಮತ್ತಿತರರು ಹಾಜರಿದ್ದರು.
ದಿನದಿಂದ.
ಎಲ್ಲ ಎದುರು ಬಿಡ್ತಾವೆ ನಾಯಿಗಳು. ಎದುರಿಸಿ ನೀವು ಸಿಂಹದ ಥರ ಬೆಳೆಸ್ಬೇಕು.
ನಮ್ಮ ನನಗೆ ಗೊತ್ತಿರಂಗೆ ನೀವು ನಂಬ್ತಿರೋ ಬಿಡ್ತಾರೆ, ನಾನು ವೈಯಕ್ತಿಕವಾಗಿ ಇದು ಮಾತಾಡ್ಬಿಡ್ತೀನಿ. ನಾವು ಮನೇಲಿ ಅಪ್ಪ ತಂದೆನೋ ತಾಯಿಗಳು ಏನಾದರೂ ಇದ್ರೂ ಆ ಪ್ರಾಣಿ ತರಂತ ಪ್ರೀತಿ, ಆ ಪ್ರಾಣಿ ತರಂತ ಎಲ್ಲ ಫ್ಯಾಮಿಲಿ ಕುಟುಂಬಕ್ಕೆ ಒಂದು ತರಂತ ಅವಕಾಶ ಆ ಬರೀ ಪ್ರಾಣಿಗಳಿಗಿದೆ, ಮನುಷ್ಯರಿಗಂತೂ ಇಲ್ಲ. ಆ ವಿಚಾರದಲ್ಲಿ ಆ ಪ್ರಾಣಿಗೋಸ್ಕರ ನಾವಾದ್ರೂ ಊಟ ಮಾಡ್ತಿದ್ದೋ, ಆ ಪ್ರಾಣಿಗೋಸ್ಕರ ಆದ್ರೂ ನಮ್ಮ ಮನೇಲಿ ಇರ್ಬೇಕಾಗಿತ್ತು. ಆ ವಿಚಾರದಲ್ಲಿ ನಮ್ಮ ಮನೇಲಂತೂ ನಮ್ಮ ನಾಯಿ ಮರಿ ಇತ್ತು, ಹದಿನಾಲ್ಕು ವರ್ಷ ಇತ್ತು. ಆ ನಾಯಿಗೋಸ್ಕರ ನಾವೆಲ್ಲರೂ ಜೊತೆಲಿ ಸೇರ್ಕೋತಿದ್ದು. ಆ ವಿಚಾರದಲ್ಲಿ ಪ್ರಾಣಿಗಳು ನಮ್ಮ ಮನೆಗಳನ್ನ ಒಂದ್ ಮಾಡಕ್ ಬಂತಂತ ಒಂದು ನಿರಂತರವಾಗಿ ಒಂದು ಪ ಅದ್ರ ಜೊತೆಲಿ ನಾವು ಪಾಪ ಅದನ್ನ ನಾವು ಮಕ್ಳಿಗಿಂತೂ ಹೆಚ್ಚು ಹೆಚ್ಚಿನ ಸಂಖ್ಯೆ ನೋಡ್ಕೊಂಡು.